Hi hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಸೊ ಪಾಪುಗೆ ಇವತ್ತು ವ್ಯಾಕ್ಸಿನ್ ಹಾಕಿಸ್ಬೇಕು ಇಬ್ಬರಿಗೂ, ಭವಿಷ್ಯಂಗೆ ಇವಳಿಗೂ. ಭವಿಷ್ಯ ಅಲ್ಲೇ ಸ್ಕೂಲಿಂದ ಬರ್ತಾಳಲ್ವ, ಹಂಗೆ ಪಿಕ್ ಮಾಡಿಕೊಂಡು ಹೋಗ್ತೀನಿ. ಸೊ ಬನ್ನಿ ಹೋಗೋಣ, ವ್ಯಾಕ್ಸಿನ್ ಮಾಡಿಸ್ಕೊಬರೋಣ. ಇದು ಮೋಸ್ಟ್ ಒಂಥರ ಸ್ಯಾಡ್ ಅಂದರೆ ಇದೇನೆ, ಮಕ್ಳಿಗೆ ವ್ಯಾಕ್ಸಿನ್ ಕೊಡ್ಸೋದು. ಸೊ ಓಕೆ, ಬನ್ನಿ ಹೋಗೋಣ.
ಸೊ ಫ್ರೆಂಡ್ಸ್, ನಾನಿಲ್ಲಿ ಚಾರ್ಟ್ನ ತೋರಿಸ್ತಾ ಇದ್ದೀನಿ. ಅಂದರೆ ವ್ಯಾಕ್ಸಿನೇಷನ್ದು ಲಿಸ್ಟ್ ಇರುತ್ತಲ್ಲ, ಸೊ ನಂದು ಇದೇನು ಸ್ಟಿಕರಿಂಗ್ ಅಂಟಿಸಿದ್ದೀನೋ ಅದೆಲ್ಲ ನಾನು ಪ್ರೈವೇಟಲ್ಲಿ ಕೊಡಿಸಿರೋದೇನೆ. ಏನು ರೀಸನ್ ಏನಿಲ್ಲ, ಪ್ರೈವೇಟಲ್ಲಿ ಪೇಯ್ನ್ಲೆಸ್ಸು ಅದು ಇಂಪಾರ್ಟೆಂಟು. ಹಾಗೆಯೇ ಇನ್ನೊಂದೇನು ಅಂದರೆ, ನನಗೆ ಇಬ್ಬರು ಮಕ್ಕಳಿಗೂ ಪ್ರೈವೇಟ್ ಹಾಸ್ಪಿಟಲ್ ಅಂದ್ರೇ ಡೆಲಿವರಿ ಆಗಿರೋದಲ್ವ. ಸೊ ನಮಗೆ ಕೊಟ್ಟಿರೋ ಚಾರ್ಟ್ ಅಂದರೆ ಮದರ್ ಕಾರ್ಡ್ ಅಂತಾರಲ್ಲ, ಅದನ್ನು ಕೊಟ್ಟಿರೋ ಪ್ರಕಾರ ತುಂಬಾ ಡಿಫ್ರೆನ್ಸ್ ಇದೆ ಗೌರ್ಮೆಂಟಲ್ಲಿ ಕೊಡೋ ಈ ಏನು ವ್ಯಾಕ್ಸಿನ್ ಚಾರ್ಟ್ಗೂ ಇದಕ್ಕೂ. ಸೊ ಗೌರ್ಮೆಂಟಲ್ಲಿ ಕೆಲವೊಂದಷ್ಟು ಪ್ರೊವೈಡ್ ಮಾಡ್ತಾ ಇಲ್ಲ, ತುಂಬಾ ಸ್ಕಿಪ್ ಇದೆ. ಸೊ ಅದನ್ನು ದಯವಿಟ್ಟು ನೀವೇನಾದರೂ ಗೌರ್ಮೆಂಟಲ್ಲಿ ಕೊಡಿಸ್ತಿದ್ದೀನಿ ಅಂದರೆ ಒಂದು ಸ್ವಲ್ಪ ಪೀಡಿಯಾಟ್ರಿಷನಿಗೆ ತೋರಿಸ್ಬಿಟ್ಟು, ಅಗತ್ಯ ಇದ್ದರೆ, ನಿಮ್ಗೆ ಇಂಪಾರ್ಟೆನ್ಸ್ ಗೊತ್ತಿದ್ದರೆ ಮಕ್ಕಳಿಗೆ ಇಮ್ಯುನೇಷನ್ ಇಂಪಾರ್ಟೆನ್ಸ್ ಅನ್ನೋದಕ್ಕಿಂತ ಒಳ್ಳೆಯದು ಫ್ಯೂಚರ್ಸ್ಗೆಲ್ಲ. ಸೊ ನೀವು ಪೀಡಿಯಾಟ್ರಿಷನ್ಗೆ ಕಾಂಟ್ಯಾಕ್ಟ್ ಮಾಡಿ ಬೇಕಾದರೆ ಅದನ್ನು ಒಂದು ಚಾರ್ಟ್ ಸಪ್ರೇಟಾಗಿ ತಗೊಂಡು ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಕೊಡಿಸ್ಬೋದು ಹೊರಗೆ. ನಾನು ಕೂಡ ಇಬ್ಬರು ಮಕ್ಕಳಿಗೆ ಸ್ಟಾರ್ಟಿಂಗಲ್ಲಿ ನಾನು ಗೌರ್ಮೆಂಟಲ್ಲಿ ಕೊಡಿಸಿದ್ದೀನಿ. ಅದರಲ್ಲಿ ಗೌರ್ಮೆಂಟಲ್ಲಿ ಸಿಗುವಂಥವನ್ನ ಕೆಲವನ್ನ ಕೊಡಿಸಿ, ಇನ್ನು ಬ್ಯಾಲೆನ್ಸಿಂಗ್ ಏನಲ್ಲಿ ಇರಲಿಲ್ವೋ ಎಲ್ಲದನ್ನು ನಾನು ಪ್ರೈವೇಟಲ್ಲಿ ಕೊಡಿಸಿದ್ದೀನಿ. ಬಟ್ ದುಬಾರಿ ತುಂಬಾ, 4000 2000 ಆ ರೀತಿ ಒಂದೊಂದು ವ್ಯಾಕ್ಸಿನ್ ಇರುತ್ತೆ. ಸೊ ನಿಮ್ಮ it's left, ನಿಮ್ಗೇನಾದರೂ ಇಂಟ್ರೆಸ್ಟ್ ಇದ್ದು ಓಕೆ ಪರವಾಗಿಲ್ಲ ಅಂದರೆ ಪ್ರೈವೇಟಲ್ಲಿ ಕೊಡಿಸ್ಬೋದು. ನಾನು ಕೂಡ ಇಬ್ಬರಿಗೂ ಕೊಡಿಸ್ತಾ ಇದ್ದೀನಿ. ನನಗೆ ಏನಿಲ್ಲ, ಮುಂದೆ ಮಕ್ಕಳಿಗೆ ಒಳ್ಳೇದೇನೋ ಅನ್ನೋದು ಒಂದು ರೀಸನ್ ಅಷ್ಟೇ. ಸೊ ಹಾಗೆ ಇವತ್ತು ನಾನು ಬೆಣ್ಣೆ ನೋಡ್ಬೋದು, ಇನ್ನೂ ಇದು ಬೆಣ್ಣೆ ಆಗಿಲ್ಲ. ನಾನು ಏನು ಒಂದು ಮಂತ್ವರೆಗೂ ನಾನು ಏನು ಹಾಲಿಂದ ಕೆನೆ ತೆಗೆದಿಟ್ಟಿದ್ನಲ್ಲ ಫ್ರಿಜ್ಜಲ್ಲಿ, ಅದನ್ನು ಇವತ್ತು ಹೊರಗೆ ಇಟ್ಬಿಟ್ಟು ಫ್ರಿಜ್ಜಿಂದ ಸ್ವಲ್ಪ ಹೊತ್ತು ಬಿಟ್ಟಿದ್ದೆ, ಎಲ್ಲ ಅದು ಮೆಲ್ಟ್ ಆಗಿದೆ. ಇವಾಗ ಅದನ್ನು ನಾನು ಮಿಕ್ಸಿಲಿ ಹಾಕ್ಕೊಂಡು ಬೆಣ್ಣೆ ಮಾಡ್ಕೋಬೇಕು. ಸೊ ಬೆಣ್ಣೆ ಮಾಡಿಕೊಂಡು ಇವತ್ತು ನಾನು ಬೆಣ್ಣೆ ಮಾಡಿ ಇಟ್ಟು ಫ್ರಿಜ್ಜಲ್ಲಿ ಇಡ್ತೀನಿ, ನಾಳೆ ಕಂಟಿನ್ಯೂ ಮಾಡ್ತೀನಿ. ಅಂದರೆ ಒಂದಿನ ಬೆಣ್ಣೆ ಮಾಡಿಟ್ಟು ಮಾಡಿದ್ರೆ ಸ್ವಲ್ಪ ಮಕ್ಕಳಿಬ್ಬರು ಇರ್ತಾರಲ್ವ, ನನಗೆ ಟೈಮ್ ಬೇರೆ ಇರೋದಿಲ್ಲ ಒಂದು ಕಂಟಿನ್ಯೂಸ್ ಆಗಿ ಇದನ್ನು ಮಾಡಿಕೊಂಡು ಮಾಡೋದಕ್ಕೆ. ಸೊ ಹಂಗಾಗಿ ಫ್ರೆಂಡ್ಸ್, ಇದರಿಂದ ಯೂಸ್ ಏನಂದರೆ, ನೀವೇನಾದರೂ ಮಕ್ಕಳಿಗೆ ಹಾಲು ಕೊಡಬೇಕಾದ್ರೆ ಕೆನೆನ ಎಸೆಯೋದು ಆ ಥರ ಮಾಡ್ತಾಯಿದ್ರೆ, ಸೊ ದಯವಿಟ್ಟು ಹಂಗೆಲ್ಲ ಮಾಡೋಕ್ಕೆ ಹೋಗಬೇಡಿ. ಎಷ್ಟೊಂದು ನಿಮಗೆ ಗೊತ್ತು, ಹಾಲಿನ ಪ್ರೈಸ್ ಅಂತೂ ದುಬಾರಿ ಆಗಿದೆ. ಸೊ ಈ ರೀತಿ ನಾವು ಮನೇಲೇ ಮಕ್ಕಳಿಗೆ ಹೆಲ್ದಿಯಾಗಿ ತುಪ್ಪ ಮಾಡಿಕೊಡ್ಬೋದು. ಹಾಗೆಯೇ ಈ ಏನು ಬ್ಲೂ ಪ್ಯಾಕ್ ಬರುತ್ತಲ್ಲ ನಂದಿನಿಲಿ, ಅದರಲ್ಲಾಗಲ್ಲ, ಆರೆಂಜ್ ಕಲರ್ ಇರುತ್ತಲ್ಲ ಅದರಲ್ಲಾದರೆ ಸ್ವಲ್ಪ ಕೆನೆ ಜಾಸ್ತಿ ಬರುತ್ತೆ. ಕೆನೆನೆಲ್ಲ 1 ಮಂತ್ವರೆಗೂ ಕಲೆಕ್ಟ್ ಮಾಡಿ ಇಟ್ಟು 1 ಮಂತ್ಗೆ 1 ಟೈಮು ನಾವು ಕೆನೆನೆಲ್ಲ ತೆಗೆದು ಈ ರೀತಿ ಮಿಕ್ಸಿಲಿ ರುಬ್ಕೊಂಡು ಬೆಣ್ಣೆ ಬರುತ್ತೆ, ಆ ಬೆಣ್ಣೆನ ಎತ್ತಿಟ್ಕೊಂಡ್ರೆ ಒಂದು ಒಳ್ಳೆ ಅದ್ಭುತವಾದ ತುಪ್ಪ ಮಾಡ್ಬೋದು. ನಾನು ಡೀಟೇಲಾಗಿ ತುಪ್ಪನ ನಾಳೆ ಇದೇ ವ್ಲಾಗಲ್ಲಿ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಯಾವ ರೀತಿ ತುಪ್ಪ ಮಾಡಿದ್ದೀನಿ ಅನ್ನೋದು ಡೀಟೇಲಾಗಿ ತೋರಿಸ್ತೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿತ್ತು ತುಪ್ಪ, ಸಕ್ಕತ್ತಾಗಿ ಇತ್ತು. ಸೊ ಮಕ್ಕಳಿಗೆ ದಯವಿಟ್ಟು ನಾವೇನಾದರೂ ಹೊರಗೆ ತಂದು ತುಪ್ಪ ಕೊಡ್ತಾಯಿದ್ರೆ, ನನಗೇನದು ಹೊರಗಿನ ತುಪ್ಪ ಅಷ್ಟು ಇಷ್ಟ ಆಗಲ್ಲ. ಯಾಕಂದರೆ ನೀವೇ ತಿಂದು ಡಿಫ್ರೆನ್ಸ್ ನೋಡಿ, ಮನೇಲಿ ಮಾಡಿರೋ ತುಪ್ಪಕ್ಕೂ ಹೊರಗೆ ಮಾಡಿರೋ ತುಪ್ಪಕ್ಕೂ ತುಂಬ ಲಾಟ್ಸ್ ಆಫ್ ಡಿಫ್ರೆನ್ಸ್ ಇದೆ. ಸೊ ಬನ್ನಿ, ನಾನು ಇವಾಗ ತುಪ್ಪ ಮಾಡೋದನ್ನು ಒಂದು ಸ್ವಲ್ಪ ತೋರಿಸ್ತೀನಿ.
I prepare ghee at home. I feel special. I don't know why. See, ಈ ಥರ ಎಲ್ಲ ಇದನ್ನ ಕಲೆಕ್ಟ್ ಮಾಡಿರೋದನ್ನ ಹಿಂಗೆ ಹಾಕೋತಾ ಇದ್ದೀನಿ ಒಳಗೊಳಗೆ ಅಂತಾರೆ. ಏನೋ ನೋಡ್ಕೊಂಡು ಖುಷಿ ಆಗ್ತಿದೆ, ನನ್ನ ಕಣ್ಣೇ ಬೀಳುತ್ತೇನೋ, ಫಸ್ಟು ದೃಷ್ಟಿ ತೆಗಿತೀನಿ, ಯಾಕಂದರೆ ಇಷ್ಟು ಕಲೆಕ್ಟ್ ಮಾಡಿದ್ದೀನಲ್ಲ ಅಂತ ಅಷ್ಟೇ. ಸೊ ಇಷ್ಟು ಇದೆ, ಇದು ಒಂದೇ ಸಲ ಆಗಲ್ಲ, ಎರಡು ಸತಿ ನಾನು ಮಿಕ್ಸಿಗೆ ಹಾಕೋತಾ ಇದ್ದೀನಿ. ಎರಡು ಸತಿ ಮಿಕ್ಸಿಗೆ ಹಾಕೊಂಡ್ಬಿಟ್ರೆ ಚೆನ್ನಾಗಿ ಬರುತ್ತೆ. ಇದಕ್ಕಿನ್ನೂ ಸ್ವಲ್ಪ ಬಿಸಿನೀರು ಹಾಕ್ಸಿ ಮೆಲ್ಟ್ ಮಾಡಿಸ್ಬೇಕು. ನೋಡಿ, ಇದಿನ್ನೂ ಒಂದು ಗಡ್ಡೆ ಅಷ್ಟು ಇದೆ, ಇದು ಇನ್ನೊಂದು ರೌಂಡ್ ಹಾಕ್ತೀನಿ. ಸೊ ಇವಾಗ ಇದನ್ನ ಮಿಕ್ಸಿ ಮಾಡ್ಕೊಳ್ಳೋಣ.
ನೋಡ್ಬೋದು, ಪರ್ಫೆಕ್ಟಾಗಿ ಬಂದಿದೆ. ಮುಟ್ಟು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಬೆಣ್ಣೆ. ಆಹಾ, ಸಕ್ಕತ್ತಾಗಿ ಬಂದಿದೆ ಬೆಣ್ಣೆ, ಎಷ್ಟು ಸಾಫ್ಟಾಗಿದೆ ನೋಡಿ. ಇದನ್ನ ಇನ್ನೊಂದು ರೌಂಡ್ ಹಾಕಬೇಕು. ಸೊ ಅದನ್ನೆಲ್ಲ ಫ್ರಿಜ್ಜಲ್ಲಿ ಎತ್ತಿಟ್ಕೊಂಡೆ. ಇವಾಗ ನಾನು ನೈಟ್ಗೆ ಸ್ವಲ್ಪ ಏನು ಪಲಾವ್ ಮಾಡ್ಕೊಳ್ಳೋಣ ಅಂತೇಳಿ ವೆಜಿಟೇಬಲ್ಸ್ ಎಲ್ಲ ಫ್ರೆಶ್ ಆಗಿರೋದಿತ್ತು ಸ್ವಲ್ಪ. ಹಾಗೆಯೇ ನಾನು ಕಡಲೆಕಾಳು ಬಟಾಣಿಕಾಳು ನೆನೆಸಿಟ್ಟಿದ್ದೆ. ಸೊ ಹಂಗಾಗಿ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ಖಾರ ರುಬ್ಕೊಂಡು ಮಾಡ್ಕೋತೀನಿ ನಾನು ಗ್ರೀನ್ ಚಟ್ನಿನ. ಸೊ ತೋರಿಸ್ತೀನಿ ಡೀಟೇಲಾಗಿ. ಸಕ್ಕತ್ತಾಗಿ ಬರುತ್ತೆ ಪಲಾವ್ ಮಾತ್ರ, ವಾವ್ ಸೂಪರಾಗಿರುತ್ತೆ. ಸೊ ನೀವು ಈ ಥರ ಮಾಡಿ ಪಲಾವ್ ಏನಾದರೂ ನಾರ್ಮಲಿ ನೀವೇನಾದರೂ ಮಾಡ್ತಾಯಿದ್ರೆ ಈ ಥರ ಖಾರ ರುಬ್ಬಿ ಒಗ್ಗರಣೆ ಹಾಕಿ ಮಾಡಿದ್ರೆ ಏನೋ ಒಂಥರ ತುಂಬ ಇನ್ನೂ ತಿನ್ನಬೇಕು ಇನ್ನೂ ತಿನ್ನಬೇಕು ಅನ್ನಿಸ್ತಾ ಇರುತ್ತೆ. ಸೊ ನನ್ನ ಮಗಳು ಅವಾಗ ತಾನೇ ಎದ್ದಿದ್ಲು, ಅವಳನ್ನ ಕೂರಿಸ್ಕೊಂಡೆ. ಅವಳು ಇವಾಗ ನನ್ನನ್ನು ಬಿಡಲ್ಲ, ಅಂದರೆ ನಾನೇನಾದರೂ ಅವಳನ್ನು ವಾಕರಲ್ಲಿ ಹಾಕಿ ಅಥವಾ ಹೊರಗೇನಾದರೂ ಕೂರಿಸಿ ಅಡುಗೆ ಮಾಡ್ತೀನಿ ಅಂದರೆ ನಿಜವಾಗ್ಲೂ ಅವಳು ಕೈ ಬಿಡೋದಿಲ್ಲ. ಸೊ ಹಂಗಾಗಿ ಅವಳನ್ನು ಕೂರಿಸ್ಕೊಂಡು ಇಲ್ಲಿ ನಾನು ಏನು ಮಾಡ್ತೀನಿ ಅಂತ ನೋಡ್ತಾ ಇರ್ತಾಳೆ. ನೋಡಿ, ನಾನು ಎಲ್ಲಿ ಹೋಗ್ತೀನಿ ಅಲ್ಲಿ ಕಣ್ಣು ಬಿಟ್ಕೊಂಡು. ಈಗ ತಾನೇ ಜಸ್ಟ್ ಎದ್ದಿದ್ದಾಳೆ ಅವಳು. ಸೊ ಇನ್ನೂ ಅವಳು ನಿದ್ದೆ ಮೂಡಿಂದ ಹೊರಗೆ ಬಂದಿಲ್ಲ. ಬಟ್ ಗುಡ್ ಗರ್ಲ್ ಅಂದರೆ ಏನು ಅಂದರೆ ಈ ಥರ ಕೂರಿಸ್ಕೊಂಡು ನಾನು ಕೆಲಸ ಮಾಡ್ಕೋತೀನಿ ಅಂದರೆ ತರಲೆ ಮಾಡಲ್ಲ. ಅಂದರೆ ಏನಾದರೂ ಚಾಕು ಮುಟ್ಟೋದು ಆ ಥರ ಬಿಸಿ ಅಬ್ಬಿ ಅಂದ್ಬಿಟ್ರೆ ಸಾಕು. ಸೊ ನೋಡಿ, ಇವಾಗ ನಾನು ಮಸಾಲೆಗೆ ಏನೇನು ಹಾಕೋತಿದ್ದೀನಿ, ಗ್ರೀನ್ ಚಿಲ್ಲಿ ಅಂದರೆ ಹಸಿರು ಮೆಣಸಿನ್ಕಾಯಿ, ಒಂದು ಹಿಡಿಯಷ್ಟು ಪುದೀನ, ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು ವಾಶ್ ಮಾಡಿಕೊಂಡು ಹಾಕ್ಕೊಂಡೆ. ಗ್ರೀನ್ ಚಿಲ್ಲಿ ಮತ್ತು ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಲ್ವ. ಇವಾಗ ಸ್ವಲ್ಪ ಲೈಟಾಗಿ ಸ್ಪೈಸಸ್ ಅಂದರೆ ಮಸಾಲೆ ಪದಾರ್ಥಗಳನ್ನ ಸ್ವಲ್ಪ ಆ್ಯಡ್ ಮಾಡ್ಕೋತೀನಿ. ತೋರಿಸ್ತೀನಿ ಅದನ್ನು ಕೂಡ ಏನೇನು ಅಂತ. ಸ್ವಲ್ಪ ನಾನು ಏಲಕ್ಕಿ, ಚಕ್ಕೆ, ಸೋಂಪು ನೋಡಿ, ಏಲಕ್ಕಿನ 2 ಹಾಕ್ಕೊಂಡಿದ್ದೀನಿ. ನಾನು ರೈಸ್ 2 ಗ್ಲಾಸ್ ರೈಸ್ ಮಾಡ್ಕೋತೀನಿ. ಸೊ ಅಷ್ಟಕ್ಕೇ 2 ಏಲಕ್ಕಿ, ಒಂದು 4-5 ಲವಂಗ, 5 ಹಾಕೋದು ಬೇಡ, 4 ಸಾಕು. ಒಂಥರ ಹೆಂಗೆ ಅಂದರೆ ಲೈಟ್ ಟೇಸ್ಟ್ ಇರಬೇಕು. ಚಕ್ಕೆ ಕೂಡ ಹಾಕೋತಿದ್ದೀನಿ. ಸೊ ಓವರಾಗೂ ಸ್ಪೈಸಸ್ದು ಫ್ಲೇವರ್ ಇರಬಾರ್ದು, ಲೈಟಾಗಿರಬೇಕು. ಸೊ 1 ಟೀ ಸ್ಪೂನಷ್ಟು ಸೋಂಪು ಹಾಕ್ಕೊತೀನಿ, ಚಿಕ್ಕ ಸ್ಪೂನ್ ಅದು ಮಸಾಲ ಸ್ಪೈಸಸ್ದು. ಸೊ ಹಾಗೆಯೇ ಸ್ವಲ್ಪ ನಾನು ಏಲಕ್ಕಿ ಮತ್ತು ಏನು ತೋರಿಸಿದ್ನಲ್ಲ ಚಕ್ಕೆ ಎಲ್ಲ ಹಾಕ್ಕೊಂಡು ಇದಕ್ಕೆ ನಾನು ಇವಾಗ ಸ್ವಲ್ಪ ತೆಂಗಿನಕಾಯಿ ಕೂಡ ಹಾಕೋತೀನಿ. ತೆಂಗಿನಕಾಯಿ ಮತ್ತು ಒಂದು ಟೊಮೊಟೊನ ನಾನು ದೊಡ್ಡ ದೊಡ್ಡಕ್ಕೆ ತರಕಾರಿ ಥರ ಹಾಕೋತೀನಿ. ಒಂದು ಟೊಮೊಟೊನ ರುಬ್ಬೋದಕ್ಕೂ ಕೂಡ ಹಾಕೋತೀನಿ. ನೋಡ್ಬೋದು ಇಲ್ಲಿ ಮಸಾಲೆ ಎಲ್ಲ ಇಷ್ಟು ಇದೆ ಅಂತ ತೋರಿಸ್ತಾ ಇದ್ದೀನಿ. ಚೆನ್ನಾಗಿ ಬರುತ್ತೆ ಈ ಥರ ಗ್ರೀನ್ ಚಟ್ನಿ ಮಾಡಿಕೊಂಡು. ಲಾಸ್ಟಿಗೆ ಇವಾಗ ತೆಂಗಿನಕಾಯಿ ಕೂಡ ಹಾಕೋತೀನಿ. ಇದನ್ನು ನುಣ್ಣಗೆ ರುಬ್ಕೋತೀನಿ. ಅಷ್ಟರಲ್ಲಿ ತರಕಾರಿ ಕೂಡ ಎಲ್ಲ ಹೆಚ್ಚಿಟ್ಟಿದ್ದೆ. ನನ್ನ ಮಗಳು ಅದರಲ್ಲಿ ಆಟ ಆಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾಳೆ. ಹೊರಗೆ ಮಳೆ ಬರ್ತಿದೆ, ಚಳಿ ಇದೆ, ನೋಡಿದ್ರೆ ತರಕಾರಿಲಿ ಆಟ ಆಡ್ತಿದ್ದಾಳೆ. ತರಕಾರಿ ಆಡಬೇಡ ಅಂತ ಕೈ ತೆಗೆದ್ರೆ ಕಣ್ಣಲ್ಲಿ ನೀರು ನೋಡಿ ಹೆಂಗೆ. ಅಮ್ಮ ಇಷ್ಟು ಚಿಕ್ಕೋಳಿದ್ದಾಳೆ, ಆಟ ಆಡಬೇಡ ಅಂತ ಕೈ ತೆಗ್ದಿದ್ದಕ್ಕೆ ಜೋರಾಗಿ ಹತ್ಕೊಂಡು ಕಣ್ಣಲ್ಲೆಲ್ಲ ನೀರು ಸೋರಿಸ್ಕೊಂಡು ಕೂತಿದ್ದಾಳೆ. ನೋಡಿ ಹೆಂಗೆ ಕಣ್ಣಲ್ಲಿ ನೀರು. ತರಕಾರೀಲಿ ಅವಳು ಆಟ ಆಡಬೇಕಂತೆ. ಇವಾಗ ತಾನೇ ಗುಡ್ ಗರ್ಲಪ್ಪ ನನ್ನ ಮಗಳು ಅಂದ್ಕೊತಿದ್ದೀನಿ, ನೋಡಿದ್ರೆ ತರಕಾರಿ. ಎಂಥ ಮಕ್ಳಿಗೂ ಅಷ್ಟೇ ಈ ಥರ ಏನಾದರೂ ಸ್ವಲ್ಪ ಡಿಫ್ರೆಂಟಾಗಿದ್ದರೆ ಅವು ಆಟ ಆಡೋಕ್ಕೆ ಕೇಳೇ ಕೇಳ್ತಾರೆ. ಸೊ ಬಿಡು ಹೋಗಲಿ ಅಂತ ಹೇಳ್ಬಿಟ್ಟು ಹಿಂಗೆಲ್ಲ ಮಾಡಬಾರ್ದು ಮಗನೇ ಅಂತ ಹೇಳಿ ಇನ್ನೂ ವಾಶ್ ಕೂಡ ಮಾಡ್ತಾ ಇದ್ನಲ್ಲ, ಸೊ ನೋ ಪ್ರಾಬ್ಲಮ್ ಅಂತ ಹೇಳಿ. ನೋಡ್ಬೋದು ಇಲ್ಲಿ ಬಟಾಣಿ, ಕಡಲೆಕಾಳು, ರೈಸ್ನ ನೆನೆ ಇಟ್ಕೊಂಡಿದ್ದೀನಿ. ಸೊ ಇವಾಗ ಚಟ್ನಿ ಕೂಡ ರುಬ್ಕೊಂಡಿದ್ದೀನಿ, ಅಂದರೆ ಮಸಾಲೆನ ಗ್ರೀನ್ ಮಸಾಲ ರುಬ್ಕೊಂಡೆ.
ಪೇಸ್ಟ್ ಕೂಡ ಮಾಡ್ಕೊಂಡಿದ್ದೀನಿ. ಇಲ್ಲಿ ವೆಜಿಟೇಬಲ್ಸ್ ಆಗಿರ್ಬೋದು, ಇದು ಅಕ್ಕಿ ಕಾಳೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ.
ಸೊ ಈಗೇನಿಲ್ಲ, ಜಸ್ಟ್ ಒಗ್ಗರಣೆ ಹಾಕೊಂಡ್ಬಿಟ್ರೆ ಒಳ್ಳೆ ಪಲಾವ್ ರೆಡಿ ಆಗುತ್ತೆ.
ಸೊ ಬನ್ನಿ ಮಾಡೋಣ ಇವಾಗ. ಮೊದಲಿಗೆ
ಬನ್ನಿ ಮಾಡೋಣ. ತರಕಾರಿ ಎಲ್ಲ ನೀಟಾಗಿ ಇನ್ನೊಂದು ಸತಿ ನೀರು ಚೆಲ್ಬಿಟ್ಟು ಇನ್ನೊಂದು ನೀರು ಹಾಕ್ಕೊಂಡೆ, ಯಾಕಂದರೆ ನನ್ನ ಮಗಳೆಲ್ಲ ಆಟ ಆಡ್ತಾ ಇದ್ಲಲ್ಲ, ಸೊ ಹಂಗಾಗಿ. ಸೊ 2 ಸತಿ ವಾಶ್ ಮಾಡಿಕೊಂಡು ಈರುಳ್ಳಿ, ಟೊಮೊಟೊ ಮತ್ತು ಇದೆಲ್ಲ ಇವಾಗ ಹಾಕ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೋತಾ ಇದ್ದೀನಿ.
ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೆ, ತುಪ್ಪನೂ ಕೂಡ ಹಾಕೋತೀನಿ. ಬಟ್ ನಾನು ತುಪ್ಪ ಲಾಸ್ಟಲ್ಲಿ ಒಂದು 2 ಸ್ಪೂನ್ ಜಾಸ್ತಿನೇ ಹಾಕ್ಕೊಳ್ಳೋಣ, ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಒಗ್ಗರಣೆಗೆ ಹಾಕಲಿಲ್ಲ. ಸೊ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಆನಿಯನ್ನು ನಾನು ಇದೇ ಥರ ಮಾಡೋದು, ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಇವತ್ತು ಪಲಾವ್ ಯಾವತ್ತೂ ನಿಮಗೆ ತೋರಿಸಿರ್ಲಿಲ್ಲ ನನ್ನ ಸ್ಟೈಲ್, ನಾನು ಯಾವ ರೀತಿ ಮಾಡ್ತೀನಿ ಅಂತ. ಸೊ ಹಂಗಾಗಿ ಇವತ್ತು ಶೇರ್ ಮಾಡ್ಕೊಳ್ಳೋಣ ಅಂತ ಅಷ್ಟೇ. ಅದು ಇವಾಗ ಒಂಥರ ಪಿಂಕಿಶ್ ರೆಡ್, ಒಂಥರ ಬ್ರೌನ್ ಕಲರ್ ಬರೋವರೆಗೂ ಎಣ್ಣೆಲಿ ನೀಟಾಗಿ ಬೇಯಿಸ್ಕೋಬೇಕು. ಆಮೇಲೆ ಮಸಾಲ ಆ್ಯಡ್ ಮಾಡಿಕೊಂಡು ಆ ಮಸಾಲಾನ ಎಣ್ಣೆಯಲ್ಲಿ ನೀಟಾಗಿ ಎಣ್ಣೆ ಬಿಟ್ಕೋಬೇಕು. ಮಸಾಲ ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು. ಆ ಥರ ಎಣ್ಣೆಯಲ್ಲಿ ಖಾರನ ಹುರ್ಕೋಬೇಕು. ನೋಡಿ ಇವಾಗ ಎಣ್ಣೆ ಬಿಟ್ಕೋತಾ ಇದೆ ನೋಡಿ, ಈ ರೀತಿ ಅಲೆ ಘಮ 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 ಪರಿಮಳ ಬರ್ತಾ ಇದೆ. ಸೊ ಈ ಟೈಮಲ್ಲಿ ನಾವು ತರಕಾರಿಗಳ್ನ ಅದೆಲ್ಲ ಹಾಕ್ಕೊಂಡ್ರೆ ಒಂಥರ ಮಸಾಲ ಹಸಿ ಸ್ಮೆಲ್ಲು ಬರೋದಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಸೊ ಟೊಮೆಟೊ ಕೂಡ ಹಾಕ್ಕೊಂಡು ಸ್ವಲ್ಪ ಎಣ್ಣೆಯಲ್ಲಿ ಬಾಡಿಸ್ಕೊಂಡೆ. ಇವಾಗ ತರಕಾರಿಗಳ್ನೆಲ್ಲ ಹಾಕೋತಾ ಇದ್ದೀನಿ. ಕ್ಯಾಪ್ಸಿಕಮ್ಮು, ಕ್ಯಾರೆಟು, ಏನೋ ಬೀನ್ಸ್ ಹಾಕ್ಕೊಂಡಿದ್ದೀನಿ. ಮನೇಲಿ ಯಾವುದೆಲ್ಲ ತರಕಾರಿ ಇರುತ್ತೋ ಎಲ್ಲ ಹಾಕ್ಕೋಬೋದು. ನೂಕುಲ್ ಹಾಕೊಂಡ್ರು ಕೂಡ ಚೆನ್ನಾಗಿರುತ್ತೆ. ಇವಾಗ ಕಡಲೆಕಾಳು, ಬಟಾಣಿ ನಾನೇನು ಮಾಡಿದ್ದೆ, ಬಟಾಣಿ ಸಪ್ರೇಟ್ ಸೋಕ್ ಮಾಡಿರಲಿಲ್ಲ. ಬಟಾಣಿ ಕಾಳು ಕಡಲೆಕಾಳು ಸಾಂಬಾರು ಮಾಡೋಣ ಅಂತೇಳಿ ನೆನೆ ಇಟ್ಟಿದ್ನಲ್ಲ, ಸೊ ಹಂಗಾಗಿ ಎರಡು ಮಿಕ್ಸ್ ಇರೋದೇ ಇತ್ತು. ಅದನ್ನು ಹಾಕ್ಕೊಂಡು ಸ್ವಲ್ಪ ಬೆಣ್ಣೆ ಹಾಕ್ಕೊಂಡೆ. ತರಕಾರಿಗಳಿಗೆಲ್ಲ ಬೆಣ್ಣೆಲಿ ಹುರ್ಕೊಂಡ್ರೆ ಚೆನ್ನಾಗಿರುತ್ತೆ ಒಂಥರ, ತರಕಾರಿ ತಿನ್ಬೇಕಾದ್ರೆ ಒಂಥರ ಏನೋ ಸ್ಪೆಷಲ್ ಫೀಲ್ ಆಗುತ್ತೆ. ಸೊ ಇವಾಗ ಇದು ಬೇಯ್ತಾ ಇದೆ ನೋಡ್ಬೋದು, ಆಲ್ಮೋಸ್ಟ್ ಬೆಂದಿದೆ. ಇದು ಬೆಂದಾದಮೇಲೆ ನಾನೇನು ಮಾಡ್ತೀನಿ, ರೈಸ್ನ ಇದ್ರ ಜೊತೆಗೇ ಹಾಕೋತೀನಿ, ವಾಶ್ ಮಾಡಿ ಇಟ್ಕೊಂಡಿರೋದನ್ನು. ನೋಡಿ ಎಣ್ಣೆ ಬಿಟ್ಕೊಳ್ಳೋ ಅಷ್ಟು ತರಕಾರಿನೂ ಕೂಡ ನಾನು ಮಾಡಿಕೊಂಡೆ. ಆಮೇಲೆ ಇದೊಂದು ಟಿಪ್ಸು, ಈ ಥರ ಎಣ್ಣೆಯಲ್ಲಿ ಅಕ್ಕಿನ ಹಿಂಗೆ ನೆನೆಸಿಟ್ಟಿರೋದನ್ನ ಹಾಕಿ ಮಿಕ್ಸ್ ಕೊಟ್ಟು ಆಮೇಲೆ ನೀರು ಹಾಕಿ ಬೇಯಿಸ್ಕೊಂಡ್ರೆ ಅನ್ನ ಹುಡಿ ಹುಡಿಯಾಗಿ ಬರುತ್ತೆ. ನೀವೇನಾದರೂ ಮೊದಲೇ ನೀರು ಹಾಕಿ ನೀರು ಕುದ್ಮೇಲೆ ರೈಸ್ ಹಾಕಿದ್ರೆ ಏನೋ ಒಂಥರ ಮುದ್ದೆ ಮುದ್ದೆ ಥರ ಆಗುತ್ತೆ. ಸೊ ನಾನು ಮಾಡೋದು ಇದೇ ಥರ. ನೋಡ್ಬೋದು ಯಾವ ಥರ ಬಂದಿದೆ ಅಂದರೆ, ಆಹಾ, ನನ್ನ ಮೇಲೆ ನನಗೇನೆ ಎಷ್ಟು ಲವ್ ಆಗ್ತಾಯಿದೆ, ಅಷ್ಟು ಚೆನ್ನಾಗಿರುತ್ತೆ ನಾನು ಮಾಡೋ ಪಲಾವ್. ನನ್ನ ಹಸ್ಬೆಂಡ್ ಅಂತೂ ಪಲಾವ್ ಮಾಡಿದ ದಿನ ಒಂದು ಸ್ಪೂನ್ ಜಾಸ್ತಿನೇ ಊಟ ತಿಂತಾರೆ, ಸಖತ್ ಇಷ್ಟ ಅವರಿಗೆ ನಾನು ಈ ರೀತಿ ಮಾಡೋ ಪಲಾವು. ಸೊ ನೋಡ್ಬೋದು, ಮಗಳಿಗೆ ಕೂಡ ಇವಾಗ ತಿನ್ನಿಸ್ಬೇಕು. ಜೊತೆಗೆ ನಾನು ಇವತ್ತು ಸಂಜೆಗೆ ಸ್ವಲ್ಪ ಮಂಡಕ್ಕಿ ಹುರಿದಿಡೋಣ ಅಂತೇಳಿ ಮಂಡಕ್ಕಿನೆಲ್ಲ ಹಾಗೆ ಒಂದು ಸೈಡಲ್ಲಿ ಹುರ್ಕೊಂಡಿದ್ದೆ. ಕ್ಯಾಶುವು, ಗಾರ್ಲಿಕ್ಕು, ಸ್ವಲ್ಪ ಕೊಕೊನೆಟ್ಟು, ಮತ್ತು ಏನು ಫ್ರೆಶ್ ಆಗಿರೋದು ಕರಿಬೇವಿನ ಸೊಪ್ಪು ಎಲ್ಲ ಹಾಕಿ ಹುರಿದಿಟ್ಕೊಂಡಿದ್ದೆ. ಅದು ಸ್ವಲ್ಪ ತಣ್ಣಗಾದ್ಮೇಲೆ ಪುರಿ ಅಂದರೆ ಮಂಡಕ್ಕಿ ಅಂತೀವಿ ನಾವು, ಪುರಿ ಉಸ್ಲಿ ಪುರಿ ಅಂತಿರಲ್ಲ, ಅದನ್ನು ಮಿಕ್ಸ್ ಮಾಡಿಕೊಂಡ್ರೆ ಸಕ್ಕದಾಗಿರೋ ಚುರುಮುರಿ ಸಂಜೆಗೆ ರೆಡಿಯಾಗುತ್ತೆ. ನಾನು ಇವಾಗೇ ಮಾಡಿಟ್ಬಿಟ್ರೆ ಸಂಜೆ ಅಷ್ಟೊತ್ತಿಗೆ ಅದು ಫ್ಲೇವರ್ ಚೆನ್ನಾಗಿ ಬರುತ್ತೆ ಗಾರ್ಲಿಕ್ದು ಅಂತ ಹೇಳಿ ಮಾಡ್ತಾಯಿದ್ದೀನಿ. ಸೊ ಮಿಕ್ಸ್ ಮಾಡಿಡ್ತೀನಿ ಇವಾಗ.
ನೈಟು ಮಲ್ಕೊಳ್ಳೋ ಟೈಮು ಮಲ್ಗೋದು ಬಿಟ್ಟು ಇದ್ಯಾ ಅದು ಹಠ ಆಡ್ಕೊಂಡು ಇದು ಇಲ್ಲಿ ಕೆಳಗೆ ಬೆಡ್ಶೀಟ್ ಹಾಸ್ಕೊಂಡು ಬೆಡ್ಶೀಟ್ ಮೇಲೆ ಕುತ್ಕೊಂಡು ಐ ಸುರಕ್ಷಾ, ನಿದ್ದೆ ಬರ್ತಿಲ್ಲ ನಿಂಗೆ? <laughs> ನಿದ್ದೆ ಬರ್ತಿಲ್ಲ ನಿಂಗೆ?
ಚಿನ್ನಿ ಬರ್ತೈತೆ.
ನಿದ್ದೆ ಬರ್ತಿಲ್ಲ? ಇದು ರೂಮೋ ಅಥವಾ ಮಿನಿ ಏನೋ ಪ್ಲೇ ಹೋಮ್ ಅಂತಾರಲ್ಲ, ಆ ಥರ ಇದೆ ಇಲ್ಲಿ. ಈ ಪ್ಲೇ ಹೋಮ್ಗೆ ಟೀಚರ್ ಬಂದ್ಬಿಟ್ಟು ಇವರೇ. ಸೊಳ್ಳೆ ಹೊಡಿತಾ <laughs> ಸೊಳ್ಳೆ ಹೊಡಿತಾ ಇದ್ದಾರೆ ಟೀಚರ್.
ಹಲೋ.
ನಿಜವಾಗ್ಲೂ ಇದ್ದು ಪಟ ಪಟ ಅಂತೈತಾ, ಅದೇ ಬ್ಯಾಟ್ ಹಂಗಂತೈತಾ?
Hello hello.
Friends, time ಬಂದ್ಬಿಟ್ಟು ನೈಟ್ 10:30. ಸೊ ಮಲಗೋ ಟೈಮಲ್ಲಿ ಮಕ್ಕಳಿಬ್ರು ನೋಡಿ ಡ್ರಾಮಾ ಕ್ವೀನ್.
ಹಲೋ ಹಲೋ.
ಏನು ಮಾಡ್ತಿದ್ದೀನಿ ನೀನು?
ಫೋನಾಗೆ ಮಾತಾಡ್ತಿದ್ದೀನಿ.
ಅಯ್ಯೋ, ನಂಗೆ ರೀಲ್ಸ್ ಮಾಡಕ್ಕೆ ರಿಮೋಟ್ ಇಟ್ಕೊಂಡು ಇಟ್ಕೊಂಡು ಮಾಡ್ತೀನಿ.
ಹಲೋ
ಈ ಫೋನ್ ಮರ್ತೇ ಬಿಟ್ಟಿದ್ದೀನಿ ಗಾಯ್ಸ್.
ಹಲೋ ಪಪ್ಪ ಪಪ್ಪ ಪಪ್ಪ.
ನೋಡಿ, ಈ ರಿಮೋಟ್ ಈ ಮೊಬೈಲಲ್ಲಿ ಮಾಡ್ತೀನಿ ಇನ್ಮೇಲೆ ನಾನು ರೀಲ್ಸ್ನ,
Hello
ಹಲೋ, ಫೋನ ಮಾತಾಡು.
ಕಾಮಿಡಿ ರೀಲ್ಸ್ನ.
hello.
ಆ ಫೋನಾಗಲ್ಲ.
Hi, how are you?
ಆಯ್, ನೀನೇನ್ ಮಾಡ್ತಿದ್ಯಾ?
ನಾನು ಮಲಗಬೇಕು, ಟೈಮ್ ಆಯ್ತಲ್ಲ.
ಮಳೆ ಬಂದಿದೆ, ಮನೆ ತುಂಬ ಸೊಳ್ಳೆಗಳು ಆವರಿಸ್ಬಿಟ್ಟಿದೆ. ಸಂಜೆ ಟೈಮಲ್ಲಿ ಡೋರ್ ಹಾಕಿಲ್ಲ ಇವತ್ತು, ಸೊ ಎಲ್ಲ ಬಂದಿದೆ.
ನಾನು ಪಾಪು ಜೊತೆಗೆ ಆಟಾಡ್ತಿದ್ದೀನಿ.
ಅಲ್ಲೂ ಟಾಯ್ಸೆ ನೋಡಿ ಫ್ರೆಂಡ್ಸ್, ಆ ಬೆಡ್ ಮೇಲೂ ಟಾಯ್ಸೆ,
ಹೌದಾ? ಪಾಪು ಎಲ್ಲಿ?
ಬಾಯ್ ಬಾಯ್.
ಇಲ್ಲೂ ಟಾಯ್ಸೆ.
ಪಾಪು ಎಲ್ಲಿ?
ಪಾಪು ಎಲ್ಲಿದ್ದಾನೆ?
ಹಾಲಲ್ಲಿ ಹೋದ್ರಂತೂ ಕಾಲಿಟ್ರು ಇಟ್ಟು ಎಲ್ಲಿ ಬೇಕಲ್ಲಿ ಟಾಯ್ಸ್.
ಏನ್ ಮಾಡ್ತಿದ್ಯಾ? ಹಲೋ ಪಾಪು, ಮಮ್ಮಮ್ ತಿಂದ?
ಮನೆ ಇರೋ ಇಬ್ರು ಮಕ್ಕಳಿಗೆ ನೋಡಿ.
ಮಾತಾಡ್ತಿಲ್ಲ.
ಯಪ್ಪ.
ಮಾತಾಡ್ತಿಲ್ವಾ? ಮಮ್ಮಮ್ ತಿಂದ?
ನೀನೇನ್ ಮಾಡ್ತಿದ್ಯಾ?
ಮಮ್ಮಮ್ ತಿಂದ?
ಮಮ್ಮ ತಿಂದೆ.
ಏನ್ ತಿಂದೆ?
ಅನ್ನ ಲತ ಮುದ್ದೆ.
ಹಾಂ.
ಮತ್ತೆ ಪಪ್ಪು
ಲೇ, ಇವತ್ತು ತಿಂದಿರೋದೇ ನಿನ್ ಚಪಾತಿ, ಮೂಲಂಗಿ ಬೇಳೆ ಸಾರು, ರೈಸ್.
ಮತ್ತೆ ಚಪಾತಿ ತಿಂದೆ.
ಚಪಾತಿ ಎಷ್ಟು ತಿಂದೆ?
ನಾನಿಟ್ಟ
ಚಪಾತಿ
ಟೂ ತಿಂತಿ.
2, 3 ತಿಂದ?
ಬಾಯ್ ಬಾಯ್.
ಸರಿ, ಗುಡ್ ನೈಟ್.
ಹಾಗೆ ಫ್ರೆಂಡ್ಸ್, ಮಕ್ಕಳೇ ಹೀಗೆ ಅನಿಸುತ್ತೆ. ನಾವು ಮಲಗಬೇಕು ಅಂದಾಗ ಈ ಮಕ್ಳುಗಳು ಮಲಗೋದಿಲ್ಲ, ಅವು ಆಟ ಆಡಬೇಕು ಅಂತಿರ್ತಾರೆ. ಸೊ ಅವ್ರು ಮಲಗಿದಾಗ ನಮಗೆ ಮಲ್ಗೋಕೆ ಟೈಮ್ ಇರಲ್ಲ, ಇಲ್ಲ ನಾವು ಕೆಲಸ ಮಾಡ್ಕೋತಾ ಇರ್ತೀವಿ. ಸೊ ಹಿಂಗಾಗುತ್ತೆ ಮಕ್ಕಳು ದೊಡ್ಡವರಾಗೋವರೆಗೂ ಸ್ವಲ್ಪ ಇದೇ ಥರ ಪ್ರಾಬ್ಲಮ್ ಅನಿಸುತ್ತೆ ನನಗೆ. ಹೆಂಗೆ ಅಂದರೆ ನನ್ನ ಮಕ್ಕಳು ನೈಟು ಒಂದು 12:30 1 o'clockವರೆಗೂ ನೀವು ಕೂತ್ಕೊಂಡು ಆಟ ಆಡಿಸ್ರಿ, ಅಪ್ಪ ಎಷ್ಟು ಹ್ಯಾಪಿಯಾಗಿ ಆಟ ಆಡ್ತಾರೆ ಗೊತ್ತಾ. ಅದೇ ಮಲ್ಕೊಳ್ಳೋಕ್ಕೆ ಫೋರ್ಸ್ಫುಲಿ ಮಲ್ಸೋಕೆ ಹೋದರೆ ಕಿರ್ಚಾಡೋದು ಎಲ್ಲ ಮಾಡ್ತಾರೆ. ಅದೇ ಸ್ಟೋರಿ ಇವತ್ತು ನಡೀತಾ ಇದೆ ಇಲ್ಲಿ. ಸೊ ವ್ಯಾಕ್ಸಿನ್ ಕೂಡ ಆಗಿತ್ತಲ್ಲ, ಯಾವುದೇ ಥರ ನೋಡಿ ಜ್ವರ ಬಂದಿಲ್ಲ, ಒಂದು ನೋವಿಲ್ಲ, ಒಂದು ಏನಿಲ್ಲ. ಯೂಶ್ವಲಿ ಹೆಂಗಿರ್ತಾರೋ ಮನೇಲಿ ಮಕ್ಕಳು ಹಾಗೆ ಇದ್ದಾರೆ. ಏನಕ್ಕೆ ಅಂದರೆ ಅದೇ ನಾವು ಪ್ರೈವೇಟಲ್ಲಿ ಅಷ್ಟು ದುಡ್ಡು ಸುರಿದು ಕೊಡ್ಸ್ಕೊಂಬರ್ತೀವಲ್ಲ ಅದಕ್ಕೆ. ನಮ್ಮ ಗೌರ್ಮೆಂಟಲ್ಲೂ ಇದೇ ಥರ ವ್ಯಾಕ್ಸಿನ್ಗಳು ಬಂದರೆ ನನಗಂತೂ ತುಂಬಾ ಹ್ಯಾಪಿ ಅನಿಸುತ್ತೆ. ಎಲ್ಲರೂ ಮಕ್ಳುಗಳಿಗೆ ಪಾಪ ಎಷ್ಟೋ ಮಕ್ಳುಗಳು ಎರಡು ಕಾಲು ಎರಡು ಕೈ ಎಲ್ಲ ಚುಚ್ಬಿಟ್ಟಿರ್ತಾರೆ. ನೋವು ಅಂದರೆ ನೋವು ಇರುತ್ತೆ. ನಾನು ನೋಡಿದಾಗೆಲ್ಲ ಹೊಟ್ಟೆ ಉರ್ಕೋತಾ ಇರ್ತೀನಿ, ಕೊಡೋ ಏನೋ ಮಗುಗೆ ಇವತ್ತು ವ್ಯಾಕ್ಸಿನ್ ಇದೆ ಅಂದಿದ್ದ ದಿನ ಎಲ್ಲ.
ಸೊ ಓಕೆ, ಇವತ್ತು ನೆಕ್ಸ್ಟ್ ಡೇ ಆಯಿತು. ನೆಕ್ಸ್ಟ್ ಡೇ ಇದು ಬಂದುಬಿಟ್ಟು ಆಲ್ರೆಡಿ ನಾನು ಮಗಳನ್ನು ಸ್ಕೂಲಿಗೆ ಕಳಿಸಿದ್ದೆ. ಅವಳು ಸ್ಕೂಲಿಗೆ ಕಳಿಸಾದ್ಮೇಲೆ ಇವಾಗ ನಾನು ರೆಡಿಯಾಗಿ ಹೋಗಬೇಕು. ಯಾಕೆ ಅಂದರೆ ಸೆಕೆಂಡ್ ಟರ್ಮು ಫೀಸ್ ಪೇ ಮಾಡಿ ಬರಬೇಕು. ಫೀಸ್ ಪೇ ಮಾಡಿಬಿಟ್ಟು ಅವಳನ್ನ ಹಂಗೆ ನಾನೇ ಜೊತೆ ಕರ್ಕೊಂಬರೋಣ ಅಂತೇಳಿ ಹೋಗ್ತಾಯಿದ್ದೀನಿ. ಸೊ ಎಷ್ಟು ಬೇಗ ಸೆಕೆಂಡ್ ಟೈಮ್ ಫೀಸ್ ಬರುತ್ತಪ್ಪ ಅನ್ನಿಸ್ಬಿಡ್ತು ನನಗಂತೂ. ಮೊನ್ನೆ ಮೊನ್ನೆ ಕಟ್ಟಿ ಬಂದಿರೋ ಥರ ಇತ್ತು. ಹಾಗೆ ನಾನು ರೆಡಿ ಆಗ್ತಿದ್ನಲ್ವ, ಇದನ್ನೊಂದು ಹೇಳಬೇಕಿತ್ತು. ನೋಟಿಸ್ ಮಾಡಿದ್ದೀರ, ನಾನು ತುಂಬ ಮೇಕಪ್ ಮಾಡೋದೇ ಇಲ್ಲ. ಮೇಕಪ್ ಅಂದರೆ ಯಾವ ರೀತಿ ಇರುತ್ತೆ ಅಂತ ಜನಗಳಿಗೆ ಗೊತ್ತಿರಲ್ಲ ಅನಿಸುತ್ತೆ ಮೇ ಬಿ ಕೆಲವೊಂದಷ್ಟು ಜನಗಳಿಗೆ. ಏನಿಲ್ಲ, ಜಸ್ಟ್ ನಾರ್ಮಲಿ ನಾವೊಂದು ಡ್ಯೂಟಿಗೆ, ನಾನು ಮೊದಲು ಜಾಬ್ ಮಾಡಬೇಕಾದ್ರೆ ಡ್ಯೂಟಿಗೆ ಹೋಗಬೇಕು ಅಂದರೆ ಒಂದು ಸ್ವಲ್ಪ ಡ್ರೆಸ್ ಸೆನ್ಸ್ ಅನ್ನೋದಿರುತ್ತೆ. ಹೆಂಗೆ ಬೇಕು ಹಂಗೆ ಮನೇಲಿ ಹೆಂಗಿರ್ತೀವೋ ಹಂಗೆ ನಾವು ಡ್ಯೂಟಿಗೆ ಹೋಗ್ತಿದ್ವಿ ಅಂದರೆ ಹೋಗೋಕ್ಕಾಗುತ್ತಾ? ನಮ್ಮದೇ ಒಂದು ಅಲ್ಲಿ ಪೊಸಿಷನ್ ಇರುತ್ತೆ. ಅಡ್ಮಿನಿಸ್ಟ್ರೇಟಿವ್ ವರ್ಕ್ ಅಂದರೆ ಅಲ್ಲಿ ಆ ತಕ್ಕನಂಗೆ ಅದಕ್ಕೆ ಹೋಗೋದಿರುತ್ತೆ. ಸ್ವಲ್ಪ ಲಿಪ್ಸ್ಟಿಕ್ ಹಾಕೋದು, ಕಾಜಲ್ ಹಾಕೋದು, ಅದನ್ನು ನೀಟು ಡಿಸಿಪ್ಲಿನ್ ರೆಡಿ ಅಂತೀವಿ ನಾವು ನಮ್ಮ ಲ್ಯಾಂಗ್ವೇಜಲ್ಲಿ. ಈ ಜನಗಳು ಬೇರೆಯವ್ರು ನೋಡೋರಿಗೆ ಹೆಂಗೆ ಅಂದರೆ, ಅಯ್ಯೋ ಒಂದು ಗಾಡಿ ಮೇಕಪ್ ಮಾಡ್ಕೊಂಡು ಹೋಗ್ತಾಳೆ ಅಂತ ಹೇಳ್ತಾರೆ. ಆ ಮೇಕಪ್ಗೂ ರೆಗ್ಯುಲರ್ ಡ್ರೆಸ್ಅಪ್ಗೂ ವ್ಯತ್ಯಾಸನೇ ಗೊತ್ತಿಲ್ಲ ಅನಿಸುತ್ತೆ. ಒಂಥರ ಅಂತಾರೆ ನನಗೆ ಕಂಡ್ರೆ ಇವೇನು ಗುಗ್ಗುಗಳ ಅನ್ನಿಸ್ಬಿಡುತ್ತೆ ಅಷ್ಟು. ಯಾಕಂದರೆ ಇದೇ ಒಂದು ಮಾತುಗಳು ನನಗೆ ಕಿವಿಗೆ ಮುಂದೆ ಮುಂದೆನೇ ಎಷ್ಟೋ ಜನ ಮಾತಾಡಿದ್ದಾರೆ. ಬರೀ ಮೇಕಪ್, ನನ್ನ ಹಸ್ಬೆಂಡ್ ಕೂಡ ಅಂತಾರೆ, ಏನೇ ಬರೀ ಮೇಕಪ್ ಮಾಡ್ಕೊತೀಯ ಅಲ್ಲ, ಒಂದು ಲಿಪ್ಸ್ಟಿಕ್ ಹಚ್ಕೊಳ್ಳೋದು ಮೇಕಪ್ಪಾ? ಮೇಕಪ್ ಅಂದರೆ ಅವ್ರಿಗೆ ಗೊತ್ತಿಲ್ಲ ಅನಿಸುತ್ತೆ. ಕನ್ಸೀಲರು, ಅದೇನೋ ಕಾಂಪ್ಯಾಕ್ಟು, ಅದು ಇದು ಹಾಳ ಮುಳ ಎಷ್ಟಿರುತ್ತೆ ಮೇಕಪ್ಗೆ. ಮೇಕಪ್ ಕೋರ್ಸ್ ಲಕ್ಷಾಂತರ ರೂಪಾಯಿ ಕೊಟ್ಟು ಕೋರ್ಸ್ನೆಲ್ಲ ಕಲಿತಾ ಇದ್ದಾರೆ. ನಮ್ಮ ಮನೆಯವ್ರಿಗೂ ಗೊತ್ತಿಲ್ಲ ಅನಿಸುತ್ತೆ ಮೇಕಪ್ ಅಂದರೆ ಏನು ಅಂತ. ನಾನು ಅದಕ್ಕೆ ಹೀಗೆ ಒಂದೊಂದು ಸತಿ ನಮ್ಮ ಮನೆಯವ್ರು ಟೀಸ್ ಮಾಡ್ತಾರೆ, ನಾನೇನಾದರೂ ಲಿಪ್ಸ್ಟಿಕ್ ಹಚ್ಕೊಂಡ್ರೆ ಅಯ್ಯೋ ಮೇಕಪ್ ಮಾಡ್ಕೊಂಡು ನನ್ನ ಬೀಳಿಸ್ಕೊಂಡ ಅಂತಾರೆ. ಸೊ ನಾನು ಅದಕ್ಕೆ ನನ್ನ ಮದುವೆಗೇ ನಾನು 20,000 ಕೊಡಬೇಕಾಗುತ್ತೆ ಮೇಕಪ್ ಮಾಡೋರಿಗೆ ಅಂತ ಮಾಡಿಸ್ಕೊಂಡಿಲ್ಲ, ಸುಮ್ಮನೆ ಇರ್ರಿ ನನಗೆ ಕೆಣಕ್ಬೇಡ್ರಿ ಅಂತೀನಿ. ಸೊ ಓಕೆ, ಬಂದೆ ನಾನು ಸ್ಕೂಲ್ಗೆ. ಭವಿಷ್ಯ ಆಲ್ರೆಡಿ ವ್ಯಾನಲ್ಲಿ ಕೂತಿದ್ಲು ಹೋಗೋದಕ್ಕೆ. ಸೊ ನಾನು ಆವಾಗ ಹೋಗ್ಬಿಟ್ಟು ವಾಪಸ್ ಕರ್ಕೊಂಬಂದೆ. ಬೇಡ ನಾನಿವತ್ತು ಕರ್ಕೊಂಡು ಹೋಗ್ತೀನಿ, ನಾನೇ ಬಂದಿದ್ದೀನಲ್ಲ ಅಂತ ಹೇಳಿ ಸ್ವಲ್ಪ ಆಟ ಆಡಿಸ್ಕೊಂಡು ಹೆಂಗೂ ಬಂದಿದ್ದೀನಲ್ಲ ಒಂದು ಹಾಫ್ ಆನ್ ಅವರ್ ಅಲ್ಲಿಗೆ ಆಟ ಆಡ್ಸೋಣ ಇಲ್ಲಿ ಅಂತ ಹೇಳಿಬಿಟ್ಟು ಅವಳು ಡೈಲಿ ಕೇಳ್ತಿರ್ತಾಳೆ ಮಮ್ಮ. ಅವರು ಏನು ಅಂದರೆ ಪೇರೆಂಟ್ಸ್ ಎಲ್ಲ ಕರ್ಕೊಂಬರಕ್ಕೆ ಹೋಗೋ ಟೈಮಲ್ಲಿ ಅಲ್ಲಿ ಆಟ ಆಡಿಸ್ಕೊಂಬರ್ತಾರೆ ಅವಳ ಫ್ರೆಂಡ್ಸ್ಗೆಲ್ಲ. ಅದನ್ನ ಇವಳು ಕಳ್ಳಿ ನೋಡಿಬಿಟ್ಟಿದ್ದಾಳೆ. ನೋಡಿಬಿಟ್ಟು ಮಮ್ಮ ನೀನು ಆಟ ಆಡ್ಸೋದೇ ಇಲ್ಲ ನನಗಲ್ಲೆಲ್ಲ ಜಾರಬಂಡಿ ಅಂತ, ಕನ್ನಡದಲ್ಲಿ ಅಚ್ಚ ಕನ್ನಡದಲ್ಲಿ ಜಾರಬಂಡಿ ಅಂತಲೇ ಹೇಳ್ತಾಳೆ ಈ ಸ್ಲೈಡಿಂಗ್ನ ಅವಳು. ಮಮ್ಮ ನನಗೆ ಸ್ಲೈಡಿಂಗ್ ಎಲ್ಲ ಬೇರೆಯವರೆಲ್ಲ ನನ್ನ ಫ್ರೆಂಡ್ಸ್ ಎಲ್ಲ ಆಟ ಆಡಿಸ್ತಾರೆ ಅಮ್ಮ ಅವ್ರ ಅಮ್ಮರೆಲ್ಲ ಅಂತ ಹೇಳ್ತಾ ಇದ್ಲು. ಸೊ ಅವಳದು ಒಂದು ಆಸೆನ ಇವತ್ತು ಫುಲ್ಫಿಲ್ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಒಂದು ಹಾಫ್ ಆನ್ ಅವರ್ ಅವಳಿಗೆ ಟೈಮ್ ಕೊಟ್ಬಿಟ್ಟು, ನಾನಿನ್ನೂ ಫೀಸ್ ಕೂಡ ಪೇ ಮಾಡಿಲ್ಲ. ಯಾಕಂದರೆ ಈಗ ಸ್ಕೂಲ್ ಬಿಟ್ಟಿದೆಯಲ್ಲ, ಫುಲ್ ರಶ್ ಇರುತ್ತೆ ಅಲ್ಲಿ ಅವರ ಒಂದು ಆಫೀಸಲ್ಲಿ. ಸೊ ಸ್ವಲ್ಪ ಫ್ಲೋ ಅಂದರೆ ಕಮ್ಮಿ ಆಗಲಿ, ಜನ ಕ್ಯೂ ಬೇಡ ಅಂತ ಹೇಳಿಬಿಟ್ಟು ಸ್ವಲ್ಪ ಅವಳನ್ನ ಆಟ ಆಡಿಸ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೆ. ಮೊದಲೆಲ್ಲ ಹಿಂಗೆ ಆಟ ಆಡ್ತಾನೆ ಇರಲಿಲ್ಲ, ಇವಾಗ ಒಬ್ಬೊಬ್ಬಳೇ ಹೋಗ್ತಾಳೆ, ಒಬ್ಬೊಬ್ಬಳೇ ಆಟ ಆಡ್ತಾಳೆ. ನನಗಂತೂ ಅವಳು ತುಂಬ ದೊಡ್ಡವಳಾಗ್ತಿದ್ದಾಳೇನೋ ಅನಿಸುತ್ತೆ. ಈ ಥರ ಅವಳು ಒಬ್ಬೊಬ್ಬಳೇ ಆಟ ಆಡಬೇಕಾದ್ರೆ ಇದನ್ನೆಲ್ಲ ನೋಡಿದಾಗ ತುಂಬ ಚೇಂಜಸ್ ಇದೆ. ಒಂಥರ ಏನೋ ದೊಡ್ಡವಳಾಗ್ಬಿಟ್ಟಿದ್ದಾಳೆ ನನ್ನ ಮಗಳು ಅನ್ನೋ ಥರ ಫೀಲ್ ಆಗ್ತಿತ್ತು ಒಳಗೊಳಗೇ.
ಭವಿಷ್ಯ.
ಯಾಕಂದರೆ ಲಾಸ್ಟ್ ಇವಾಗ ನಾನು ಫೈನಲಿ ಫೀಸ್ ಕೂಡ ಪೇ ಮಾಡಿದೆ. ನನ್ನ ಮಗಳೇ ವೀಡಿಯೋ ಮಾಡ್ತಾಯಿದ್ಲು, ಕ್ಯೂಟ್ ಬೇಬಿ. ಸೊ ಇವತ್ತಿನ ಬ್ಲಾಗ್ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡ್ತಿರಲ್ಲ, ಇಷ್ಟೊಂದು ಕಷ್ಟ ಬಂದು ನಾನು ಬ್ಲಾಗ್ ಮಾಡಿರ್ತೀನಿ. ಪ್ಲೀಸ್ ನೀವು ನೋಡಿದ್ರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. ಅಂಟಿಲ್ ಬಾಯ್.